Hi guys, ನಮಸ್ಕಾರ ಎಲ್ಲರಿಗೂ. ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? I hope ನೀವೆಲ್ಲ ತುಂಬಾ ಚೆನ್ನಾಗಿದ್ದೀರಾ ಅನ್ಕೊಂಡಿದ್ದೀನಿ. ಇವತ್ತು ನಾನು ಡೈಲಿ ವ್ಲಾಗ್ ಮಾಡ್ತಾ ಇದ್ದೀನಿ. ಸೊ ಇವತ್ತು ಗುರುವಾರ, ಪೂಜೆ ಎಲ್ಲ ಬೇಗನೆ ಎದ್ದು ಪೂಜೆ ಎಲ್ಲ ಆಯಿತು. ಸೊ ಇವಾಗ ಮನ್ವಿತಿಗೆ ತಿಂಡಿ ಹಾಕೊಟ್ಟಿದ್ದೀನಿ. ಇವತ್ತು ದೋಸೆ ಆ್ಯಕ್ಚುಲಿ. ಹಾಂ ಹ್ಞೂ ಹ್ಞೂ ದೋಸೆ ಮಾಡಿಕೊಟ್ಟೆ ಮನ್ವಿತಿಗೆ, ತಿಂತಾ ಇದ್ದಾನೆ. ಪೂಜೆದು ಹಾಗೆ ಒಂದು ಕ್ಲಿಪ್ಪಿಂಗ್ ತಗೊಂಡು ತೋರಿಸ್ತೀನಿ. ಸೊ ಹಾಗೆ ನಿನ್ನೆ ಸ್ವಲ್ಪ ವಿಶೇಷವಾಗಿ ಪೂಜೆ ಮಾಡಿದ್ದೆ ಅಂತಲೇ ಹೇಳ್ಬೋದು. ಯಾಕೆಂದರೆ ನಿನ್ನೆ ಬುಧವಾರ ಏನಿತ್ತು, ಸಂಕಷ್ಟಿ ಇತ್ತು. ಸೊ ಅದಕ್ಕೆ ಪೂಜೆ ಎಲ್ಲ ಚೆನ್ನಾಗಿ ಮಾಡಿದ್ದೆ. ಸೊ ಇವತ್ತು ಕೂಡ ಸಖತ್ ಪೂಜೆ ಎಲ್ಲ ಮಾಡಿದ್ದೀನಿ, ತೋರಿಸ್ತೀನಿ ಬನ್ನಿ. ಹಾಗೆ ವ್ಲಾಗ್ನ ಕಂಟಿನ್ಯೂಸ್ ಮಾಡ್ತೀನಿ. ಸೊ ಸ್ಕಿಪ್ ಮಾಡ್ತಿ ವಿಡಿಯೋ ನೋಡಿ. ವಿಡಿಯೋ ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್ ಮಾಡಿ. ತಪ್ಪದೆ ಚಾನಲ್ಗೆ ಯಾರೆಲ್ಲ ಚಾನಲ್ ಯಾರನ್ನೇ ಇನ್ನೂ ಚ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ನನ್ನ ಚಾನಲ್ಗೆ ಇನ್ನು ಮಾಡ್ಕೊಳ್ಳಿ, ಓಕೆನಾ? ಬನ್ನಿ ತೋರಿಸ್ತೀನಿ ಪೂಜೆ ಮಾಡಿರೋದು. ಏನು ತಿಂತಿದ್ಯಾ ಮಗ? ಹಾಂ, ಜೋರ ಹೇಳು. ಹ್ಞೂ, ತಿನ್ನು.
ಮುಂಚೆ ಎಲ್ಲ ಮನ್ವಿತ್ ಬೇಗ ಎದ್ಬಿಡ್ತಿದ್ದ. ಸೊ ಬೇಗನೆ ಹಾಸಿಗೆ ಎಲ್ಲ ಸುತ್ತಿ ಆನಂತರನೇ ಪೂಜೆ ಎಲ್ಲ ಆಗ್ತಿತ್ತು ಮನೇಲಿ. ಇವಾಗ ಸ್ವಲ್ಪ ಲೇಟ್ ಆಗ್ತಾಯಿದೆ, ಆದ್ರೂ ಪರವಾಗಿಲ್ಲ ಮಗು ಅಲ್ವಾ ಅಂತ ಹೇಳ್ಬಿಟ್ಟು ಬೆಡ್ರೂಮನ್ನು ಅವಶ್ಯಕತೆ ಇಲ್ಲ, ಕೆಳಗಡೆ ಅಷ್ಟು ಒರೆಸ್ಕೊಳ್ತೀನಿ.
ಆನಂತರ ಎಲ್ಲ ಕೆಲಸ ಮುಗಿದ ಮೇಲೆ ನಾನು ಬೆಡ್ರೂಮ್ ಕ್ಲೀನ್ ಮಾಡ್ತೀನಿ. ಕ್ಲೀನ್ ಅಂತ ಅಂದರೆ ಏನಿಲ್ಲ, ಬ್ಲ್ಯಾಂಕೆಟೆಲ್ಲ ಮಡಚಿಟ್ಬಿಟ್ಟು ಒಂದು ಸೊಳ್ಳೆ ಪರದೆ ತೆಗೆದು ಆನಂತರ ಸ್ವಲ್ಪ ಬೆಡ್ಶೀಟೆಲ್ಲ ಕೊಡಗ್ಬಿಡ್ತೀನಿ ಅಷ್ಟೇ, ಬೇರೆ ಏನಿರೋದಿಲ್ಲ. ಡೈಲಿ ನಾವು ಮಲ್ಗೋಕ್ಕೂ ಮುಂಚೆನೇ ಕ್ಲೀನ್ ಮಾಡ್ಕೊಂಡೇ ಮಲ್ಗೋದು, ಬೆಡ್ಶೀಟೆಲ್ಲ ಕೊಟ್ಕೊಂಡೇ ಮಲ್ಗೋದು. ಯಾಕಂದರೆ ಮನ್ವಿತ ಆಗಿರ್ಬೋದು, ನಾವಾಗಿರ್ಬೋದು, ಎಲ್ಲ ಮೇಲ್ಗಡೆ ಹತ್ತಿ ತುಳಿತಾ ಇರ್ತೀವಿ. ಸೊ ಡಸ್ಟೆಲ್ಲ ಇರುತ್ತೆ. ಸೊ ಅದಕ್ಕೆ ಫುಲ್ಲು ಬೆಡ್ರೂಮ್ ಈ ಥರ ಎಲ್ಲ ಕ್ಲೀನ್ ಮಾಡಿದ್ದಾಯಿತು. ಆನಂತರ ನೆಲ ಕಸ ಎಲ್ಲ ಒರೆಸ್ಕೊಂಡಿರ್ತೀವಿ ಮುಂಚೆನೇ. ಸೊ ಇವಾಗೇನು ಮಾಡೋ ಅವಶ್ಯಕತೆ ಇಲ್ಲ, ಅಡುಗೆ ಆದಮೇಲೆ ಇನ್ನೊಂದು ಸರಿ ಒರೆಸ್ಕೊಳ್ತೀನಿ.
ಓಕೆ ಫ್ರೆಂಡ್ಸ್, ಇವತ್ತು ಹಸ್ಬೆಂಡು ಲಂಚ್ ಬಾಕ್ಸ್ ಬಿಟ್ಟೋಗಿದ್ದಾರೆ. ಅಂದರೆ ಸ್ವಲ್ಪ ಲೇಟ್ ಆಯ್ತು ಇವತ್ತು, ಪೂಜೆ ಎಲ್ಲ ಜಾಸ್ತಿ ಇತ್ತಲ್ವಾ. ಸೊ ಮಧ್ಯಾಹ್ನ ಊಟಕ್ಕೆ ಸಾಂಬಾರು ಇರಲಿಲ್ಲಾಗಿತ್ತು, ಆಮೇಲೆ ರೈಸ್ ಬೇರೆ ಮಾಡಬೇಕು, ಸೈಡಾಗಿ ಒಂದು ಪಲ್ಯ ಮಾಡಬೇಕಂತ. ಸೊ ಅದಕ್ಕೆ ಗಡ್ಬಿಡಿಯಾಗಿ ಆಗಲ್ಲ, ನಾನು ಇವತ್ತು ಪ್ರಿಪೇರ್ ಮಾಡ್ಕೊಂಡು ತೊಗೊಂಡು ಹೋಗೋಣ ಅಂತ ಅಂದ್ಕೊಂಡಿದ್ದೆ. ಸ್ವಲ್ಪ ಇವತ್ತು ಬೇರೆ ಥರದ್ದೇ ಅಡುಗೆ ಮಾಡೋಣ ಅಂತ. ಬೇರೆ ಥರದ್ದಂದರೆ ಸಾಂಬಾರು, ಯಾವಾಗ ನೋಡ್ರು ಬೇಳೆ ಸಾಂಬಾರು, ಮಸಾಲೆ ಐಟಮ್ ಹಾಕಿರ್ಬಿಟ್ಟು ಸಾಂಬಾರು ಮಾಡ್ತಾ ಇದ್ವಿ. ಸೊ ಇವಾಗ ಒಂದು ಮಜ್ಜಿಗೆ ಹುಳಿ ಮಾಡೋಣ ಅಂತ ಅನ್ಕೊಂಡೆ. ಸೊ ಅದ್ರ ರೆಸಿಪಿ ಕೂಡ ಮಿತ್ತು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ. ಇಷ್ಟ ಆದರೆ ಲೈಕ್ ಶೇರ್ ಕಮೆಂಟ್ ಮಾಡಿ, ಓಕೆನಾ? ಈ ರೆಸಿಪಿನ ನೀವು ಕೂಡ ಒಂದ್ಸರಿ ಫಾಲೋ ಮಾಡ್ಬೋದು, ತುಂಬ ಚೆನ್ನಾಗಿರುತ್ತೆ. ಮಸಾಲೆ ಐಟಮ್ ಅಂದರೆ ಬೇಳೆ ಸಾರು ತಿಂದು ತಿಂದು ಬೋರ್ ಆಗಿರೋರಿಗೆ ಈ ಮಜ್ಜಿಗೆ ಹುಳಿ ತುಂಬಾ ಟೇಸ್ಟಿಯಾಗಿ ಕೊಡುತ್ತೆ, ಹಾಗೆ ಒಂಥರ ಚೇಂಜಸ್ ಕೂಡ ಇದೆ, ಓಕೆನಾ? ಬನ್ನಿ ಇವತ್ತಿನ ವ್ಲಾಗಲ್ಲಿ ರೆಸಿಪಿ ಕೂಡ ಶೇರ್ ಮಾಡ್ಕೊಳ್ತೀನಿ. ಹಾಗೆ ಮನ್ವಿತ್ ಬೇರೆ ಸ್ನಾನ ಬೇರೆ ಆಗಿಲ್ಲ, ಸ್ನಾನ ಬೇರೆ ಮಾಡಿಸ್ಬೇಕು. ಬರೀ ಡೈಪರಲ್ಲೇ ಇದ್ದಾನೆ, ಹಾಂ ಡೈಪರಲ್ಲೇ ಇದ್ದಾನೆ ಮನ್ವಿತ್ತು. ಇವಾಗ ಬಟ್ಟೆ ಸಿಕ್ಕಾಪಟ್ಟೆ ಇತ್ತು, ತೊಳೆದು ಹಾಕಿ ಬಂದ್ವಿ ನಾನು ಮನ್ವಿತ್ ಸೇರಿ. ಮನ್ವಿತ್ ಏನು ತೊಳೆದಿಲ್ಲ, ನಾ ತೊಳೆದಿರೋದು, ಮನಿ ಸುಮ್ಮನೆ ಇದ್ದ. ಬನ್ನಿ ಫಸ್ಟು ಅಡುಗೆ ಸ್ಟಾರ್ಟ್ ಮಾಡ್ಕೊಂಡ್ಬಿಡ್ತೀನಿ.
ಇವತ್ತೊಂದು ಸ್ವಲ್ಪ ಸ್ಪೆಷಲಾಗಿ ಮಜ್ಜಿಗೆ ಹುಳಿ ಮಾಡೋಣ ಅಂದ್ಕೊಂಡೆ. ಅದು ಸೋರೆಕಾಯಿ ಇತ್ತು ಮನೆಯಲ್ಲಿ. ಸೋರೆಕಾಯಿ ಅಂದರೆ ಹಾಲು ಕುಂಬಳಕಾಯಿ ಅಂತೀವಿ ನಮ್ಮ ಕಡೆ ಎಲ್ಲ. ಸೊ ಸೋರೆಕಾಯಿ ಇತ್ತು. ಸೊ ಅದನ್ನು ಇವತ್ತು ಸುಮ್ಮನೆ ಯಾಕೆ ವೇಸ್ಟ್ ಮಾಡೋದು ಅಂತ ಹೇಳ್ಬಿಟ್ಟು ಅದರಲ್ಲಿ ಇವತ್ತು ಮಜ್ಜಿಗೆ ಹುಳಿ ಮಾಡೋಣ ಅಂತ ಅಂದ್ಕೊಂಡೆ. ಬಟ್ ಇಷ್ಟು ದಿನ ಮಾಡೋದೆಲ್ಲ ನನ್ನ ಸ್ಟೈಲಲ್ಲಿ ಮಾಡ್ತಾಯಿದ್ದೆ. ಸೊ ಇದು ಸ್ವಲ್ಪ ಡಿಫ್ರೆಂಟಾಗಿ ಮಾಡೋಣ ಈ ಸರಿ ಅಂತ ಹೇಳ್ಬಿಟ್ಟು ಡಿಫ್ರೆಂಟಾಗಿ ಮಾಡ್ತಾಯಿದ್ದೀನಿ. ಲಾಸ್ಟ್ ಟೈಮೆಲ್ಲ ಮಾಡಿದಾಗ ಸ್ವಲ್ಪ ಹಸಿ ಹಸಿ ಸ್ಮೆಲ್ಲೆಲ್ಲ ಇತ್ತು. ಹಸಿಮೆಣಸಾಗಿರ್ಬೋದು, ಆಮೇಲೆ ಇವಾಗ ಜೀರಿಗೆ ಕೊತ್ತಂಬರಿ ಎಲ್ಲ ಹಸಿದು ಹಾಕಿರ್ತೀವಿ. ಸೊ ಅದು ಸ್ಮೆಲ್ಲೆಲ್ಲ ಇರುತ್ತೆ. ಸೊ ಅಷ್ಟು ಚೆನ್ನಾಗಿ ಅನ್ಸೋದಿಲ್ಲ. ಅದನ್ನು ಬೇಯಿಸೋಕ್ಕೂ ಮೊಸರು ಹಾಕಿರ್ತೀವಿ, ಅಷ್ಟೊಂದು ಬೇಯಿಸೋಕ್ಕೂ ಸರಿಯಾಗೋದಿಲ್ಲ. ಸೊ ಇವಾಗ ಯಾವ ಥರ ಮಾಡ್ತೀನಿ ಅಂತ ನೋಡೋಣ. ನಾನು ಇಲ್ಲಿ ಮೇನಾಗಿ ಬೇಕಾದ್ರೆ ಹಸಿ ಕಾಯಿ ಕಾಯಿ ಮನೇಲಿ ದೇವ್ರಿಗೆ ಹೊಡೆದಿತ್ತು, ಬಟ್ ಅದು ಇನ್ನೂ ಮಧ್ಯಾಹ್ನ ಆಗಿರಲಿಲ್ಲ, ದೇವರಿಂದ ತೆಗೆಯೋದು ಬೇಡ ಅಂತ ಹೇಳ್ಬಿಟ್ಟು ಇವಾಗ ಬೇರೆ ಕಾಯಿನ ತೊಗೊಂಡು ಒಡ್ಕೊಂಡು ರೆಡಿ ಮಾಡಿಕೊಂಡು ಇದನ್ನು ಇದನ್ನೆಲ್ಲ ಒಂದೆರಡು ರೌಂಡು ಮಿಕ್ಸಿ ಮಾಡಿಕೊಂಡ್ರೆ ಸಾಕು, ತರ್ತರಿ ಆಗುತ್ತೆ. ಆನಂತರ ನಾನಿಲ್ಲಿ ಸೋರೆಕಾಯಿ ಸ್ವಲ್ಪ ಬಲ್ತೋಗಿತ್ತು ಅಂತ ಹೇಳ್ಬಿಟ್ಟು ಸಿಪ್ಪೆ ತೆಗೆದು ಆನಂತರ ಬೀಜ ಎಲ್ಲ ತೆಗೆದುಬಿಟ್ರೆ ಈ ಥರ ತೆಳುವಾಗಿ ಉಳೀತು. ಅದನ್ನು ಸೈಜ್ಲ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಒಂದು ಅರ್ಧ ಕಪ್ಪಷ್ಟು ಹಸಿ ಕಾಯಿ, ಕರಿಬೇವು ಸೊಪ್ಪು, ಒಂದೆರಡು ಹಸಿ ಮೆಣಸು, ಹಾಗೆ ಶುಂಠಿ. ನಿಮಗೆ ಕ್ವಾಂಟಿಟಿ ಎಷ್ಟು ನೋಡಿಬಿಟ್ಟು ಹಾಕ್ಕೊಳ್ಳಿ, ಜಾಸ್ತಿ ಬೇಕಂದರೆ ಹಾಕ್ಕೋಬೋದು. ನಂತರ ನಾನಿಲ್ಲಿ ಒಗ್ಗರಣೆಗೆ ಬೆಳ್ಳುಳ್ಳಿ ಜಜ್ಜಿಬಿಟ್ಟು ಇಟ್ಕೊಂಡಿದ್ದೀನಿ, ಹಾಗೆ ಕರಿಬೇವು ಸೊಪ್ಪು, ಕೊತ್ತಂಬರಿ ಸೊಪ್ಪು ಪ್ಲಾಸ್ಟಿಕ್ ಕೊನೆದಾಗ ಹಾಕೋದು. ಆನಂತರ ನಾನಿಲ್ಲಿ ಕಡಲೆಬೇಳೆನ ಒಂದೆರಡು ತಾಸಷ್ಟು ನೆನೆಸಿಟ್ಕೊಂಡಿದ್ದೆ, ಚೆನ್ನಾಗಿ ನೆಂದಿದೆ. ಸೊ ಈ ಥರ ಮುಂಚೆನೇ ನೆನೆಸಿಟ್ಕೊಳ್ಳಿ, ಚೆನ್ನಾಗಿರುತ್ತೆ, ಮೇನ್ ಇಂಗ್ರೀಡಿಯೆಂಟ್ಸ್ ಆಗಿರುತ್ತದು. ಸೊ ಮೇನ್ ಅದು ಅಂತಲೇ ಹೇಳ್ಬೋದು. ಸೊ ಆನಂತರ ಸಾಸಿವೆ, ಸಾಸಿವೆನ ಹುರಿಯೋಕೆ ಹಾಕೊಳ್ಳಲ್ಲ, ಒಗ್ಗರಣೆ ಅಷ್ಟೇ ಹಾಕ್ಕೊಳ್ತಾರೆ. ನಾನು ಹುರಿಯೋಕೆ ರುಬ್ಬ ಕೂಡ ಹಾಕ್ಕೊಳ್ತೀನಿ, ಅದು ಟೇಸ್ಟ್ ಡಿಫ್ರೆಂಟ್ ಆಗಿರುತ್ತೆ, ಚೆನ್ನಾಗಿರುತ್ತೆ. ಒಂದ್ಸರಿ ಟ್ರೈ ಮಾಡಿ ನೋಡಿ ನೀವು ಕೂಡ.
ಇಲ್ಲಿ ವಿಡಿಯೋ ಸ್ಕಿಪ್ ಆಗಿದೆ. ಸೊ ಒಗ್ಗರಣೆಗೆ ಆಲ್ರೆಡಿ ಅಂದರೆ ರುಬ್ಬಕ್ಕೆ ಆಲ್ರೆಡಿ ಹಾಕ್ಕೊಂಡಿದ್ದೀನಿ. ಅದೇನಂತ ಅಂದರೆ ಒಂದು ಎರಡು ಸ್ಪೂನ್ ಎಣ್ಣೆಗೆ ಕೊತ್ತಂಬರಿ, ಜೀರಿಗೆ ಹಾಗೆ ಸ್ವಲ್ಪ ಸಾಸಿವೆ ಹಾಕ್ಕೊಂಡು ಚೆನ್ನಾಗಿ ಚಿಟಪಟ ಅನ್ನೋ ತನಕ ಹುರ್ಕೊಂಡು ಆಮೇಲೆ ಶುಂಠಿ ಮತ್ತು ಈ ಬೇಳೆ ನೆನೆಸಿಟ್ಕೊಂಡಿದ್ದೆಲ್ಲ, ಸೊ ಅದನ್ನು ಹಾಕ್ಕೊಂಡು ಸ್ವಲ್ಪ ಬಾಡಿಸ್ಕೊಬೇಕಾಗುತ್ತೆ. ಬೇಳೆನ ಯಾರೂ ಹುರ್ಕೊಳ್ಳೋದಿಲ್ಲ. ಸೊ ಹುರ್ಕೊಂಡು ನೋಡಿ ಎಷ್ಟು ಟೇಸ್ಟಿಯಾಗಿ ಬರುತ್ತೆ ಗೊತ್ತಾ, ಮಜ್ಜಿಗೆ ಹುಳಿ ಸಖತ್ತಾಗಿ ಬರುತ್ತೆ. ಆನಂತರ ಕೊಬ್ಬರಿ ಏನು ಹಸಿ ಕೊಬ್ಬರಿ ಇಟ್ಕೊಂಡಿದ್ವಿ, ಸೊ ಅದನ್ನು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಇದು ಹಸಿಮೆಣಸು ಸ್ಕಿಪ್ ಮಾಡಿದೆ, ಹಸಿ ಹಸಿಮೆಣಸು ಹಾಕ್ಕೊಳ್ಳಿ. ಹಾಕ್ಕೊಂಡು ಚೆನ್ನಾಗಿ ಹುರ್ಕೊಬೇಕು, ಹಸಿ ಸ್ಮೆಲ್ ಹೋಗೋ ತನಕ ಹುರ್ಕೋಬೇಕು. ಇದರ ಇದರಿಂದನೇ ಮಜ್ಜಿಗೆ ಹುಳಿ ಹಸಿ ಹಸಿ ಸ್ಮೆಲ್ ಇರೋದಿಲ್ಲ, ಚೆನ್ನಾಗಿರುತ್ತೆ. ಸೊ ಒಂದ್ಸರಿ ಈ ಥರ ಹುರ್ಕೊಂಡು ಟ್ರೈ ಮಾಡಿ ನೋಡಿ, ಸಖತ್ತಾಗಿ ಬರುತ್ತೆ. ಸೊ ನಾನು ಯಾವಾಗಲೂ ಮಾಡೋದು ಇದೇ ಥರ. ಆನಂತರ ಹಸಿಕಾಯಿ ಹಾಕ್ಕೊಂಡು ಇದನ್ನು ಕೂಡ ಸ್ವಲ್ಪ ಚೆನ್ನಾಗಿ ಹುರ್ಕೊಬೇಕಾಗತ್ತೆ. ಇದು ಹಸಿಕಾಯಿ ಹಾಕಬೇಕು, ನೀವು ಒಣಕಾಯಿ ಹಾಕಿದರೆ ಚೆನ್ನಾಗಿ ಬರೋದಿಲ್ಲ. ಹಸಿಕಾಯಿ ಆದರೆ ಟೇಸ್ಟ್ ಡಿಫ್ರೆಂಟಾಗಿರುತ್ತೆ, ಚೆನ್ನಾಗಿರುತ್ತೆ. ಇದನ್ನು ಲೋ ಫ್ಲೇಮಲ್ಲಿ ಇಟ್ಕೊಂಡು ಚೆನ್ನಾಗಿ ಹುರ್ಕೊಬೇಕಾಗತ್ತೆ. ಸೊ ಮಜ್ಜಿಗೆ ಹುಳಿ ಅಂತ ಅಂದರೆ ಎಲ್ಲರೂ ಒಂದೊಂದು ಥರ ಬೇರೆ ಬೇರೆ ಡಿಫ್ರೆಂಟಾಗಿ ಮಾಡ್ತಾರೆ. ನಾನು ಕೇಳಿದ ಪ್ರಕಾರ ನಮ್ಮೂರ ಕಡೆಯೂ ಅಷ್ಟೇ ತುಂಬ ಡಿಫ್ರೆಂಟಾಗಿ ಮಾಡ್ತಾರೆ. ಸೊ ಅದರಲ್ಲಿ ಇದು ಒಂದು ಕೂಡ ಮಜ್ಜಿಗೆ ಹುಳಿ ಅಂತ ಅಂದರೆ ಅಮ್ಮ ಹಸ್ಯಾಂಬ್ರ ಅಂತ ಮಾಡ್ತಾರೆ, ಆಮೇಲೆ ಮಜ್ಜಿಗೆ ಸಾರು ಅಂತ ಮಾಡ್ತಾರೆ. ಸೊ ಅದೆಲ್ಲ ಬೇರೆ ಬೇರೆ ಡಿಫ್ರೆಂಟ್ ಡಿಫ್ರೆಂಟ್ ಆಗಿರುತ್ತೆ. ಹಳದಿ ಕಲರಲ್ಲಿ ಬೇರೆ ಯಾವುದೇ ಒಂದು ಹಾಕೋದಿಲ್ಲ. ಅಂದರೆ ಈಗ ಮಂಗಳೂರು ಸೌತೆಕಾಯಿ ಬರುತ್ತಲ್ಲ, ಸೊ ಅದರದ್ದು ಕೂಡ ಮಾಡ್ತಾರೆ. ಸೊ ಇದು ಸ್ವಲ್ಪ ಡಿಫ್ರೆಂಟಾಗಿದೆ. ಆರಿದ ಮೇಲೆ ಇದನ್ನು ಒಂದು ಮಿಕ್ಸಿ ಜಾರಿಗೆ ಹಾಕ್ಕೊಂಡು ಸಣ್ಣದಾಗಿ ರುಬ್ಕೊಬೇಕು. ಸಣ್ಣದಾಗಂತ ಅಂದರೆ ಗಂಧ ಥರ ಆಗಬೇಕು, ಅಷ್ಟು ಚೆನ್ನಾಗಿ ರುಬ್ಕೊಬೇಕಾಗತ್ತೆ. ಹೇಳಿದ್ನಲ್ಲ ಊರ ಕಡೆ ಎಲ್ಲ ಚೆನ್ನಾಗಿ ಡಿಫ್ರೆಂಟ್ ಡಿಫ್ರೆಂಟಾಗಿ ಮಜ್ಜಿಗೆ ಸಾರೆಲ್ಲ ಮಾಡ್ತಾರೆ ಅಂತ. ಅದು ಈ ಸಮ್ಮರ್ ಟೈಮಲ್ಲಂತೂ ಬಿಸಿಲಿರೋ ಟೈಮಲ್ಲಿ ಮಧ್ಯಾಹ್ನಕ್ಕೆ ಈ ಥರ ಮಾಡ್ಕೊಂಡು ತಿನ್ಕೊಬಿಟ್ರೆ ಸಖತ್ತಾಗಿರುತ್ತೆ. ಮೊಸರನ್ನ ತಿಂತೀರಲ್ವ, ಸೊ ಅದೇ ಥರ ಇದು ಸ್ವಲ್ಪ ಡಿಫ್ರೆಂಟಾಗಿ ಟೇಸ್ಟಿಯಾಗಿ ಕೂಡ ಇರುತ್ತೆ. ಒಂದು ಸಾರಿ ಟ್ರೈ ಮಾಡಿ ನೋಡಿ ಈ ಥರ. ಆನಂತರ ಏನು ಪಾತ್ರೆ ಇಟ್ಕೊಂಡು ಅದಕ್ಕೆ ಒಂದೆರಡು ಸ್ಪೂನಷ್ಟು ಎಣ್ಣೆ ಹಾಕ್ಕೊಳ್ತೀನಿ. ಎಣ್ಣೆ ಯಾಕಂತ ಅಂದರೆ ಇವಾಗ ರುಬ್ಕೊಂಡಿರೋ ಐಟಮ್ ಇತ್ತಲ್ಲ, ಸಾರಿ ಸಾರಿ ಪೇಸ್ಟ್ ಇತ್ತಲ್ವ, ಸೊ ಅದನ್ನು ಸ್ವಲ್ಪ ಹುರ್ಕೊಬೇಕಾಗತ್ತೆ. ಈಗ ಆಲ್ರೆಡಿ ನಾವು ಒಂದು ಸರಿ ಎಣ್ಣೆಯಲ್ಲಿ ಫ್ರೈ ಮಾಡಿಕೊಂಡು ಆನಂತರ ಗ್ರೈಂಡ್ ಮಾಡ್ಕೊಂಡಿರೋದು. ಇವಾಗ ಒಂದು ಸ್ವಲ್ಪ ಒಂದು ಎರಡು ಸ್ಪೂನ್ ಎಣ್ಣೆ ಹಾಕ್ಕೊಂಡು ಆನಂತರ ಇವಾಗ ರುಬ್ಕೊಂಡಿರೋದನ್ನ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಬೇಕು. ಮಿಕ್ಸ್ ಮಾಡ್ಕೊಬೇಕಂತ ಯಾವ ಥರ ಅಂತ ಅಂದರೆ ಇದು ಎಣ್ಣೆ ಬಿಡಬೇಕು, ಆ ಥರನೇ ನಾವು ಮಿಕ್ಸ್ ಮಾಡ್ಕೊಬೇಕು. ಸೊ ನೋಡಿ ಹಾಕ್ಕೊಳ್ತಾ ಇದ್ದೀನಿ ಮಾಡ್ಕೊಂಡಿರೋ ಪೇಸ್ಟನ್ನು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ನಾನು ಯಾವಾಗ್ಲೂ ಯಾವ್ದಾರು ಒಂದು ರೆಸಿಪಿನ ಶೇರ್ ಮಾಡ್ಕೊಳ್ಳೋಣ ಅಂತ ಅಂದರೆ ಇವಾಗ ಹೇಳಿದ್ದೆಲ್ಲ ನಿಮಗೆ ತುಂಬ ಗಡ್ಬಿಡಿಲಿ ಕೆಲಸಗಳಾಗುತ್ತೆ. ಬೆಳಗ್ಗೆ ನಾನು ಹಸ್ಬೆಂಡ್ಗೆ ಲಂಚ್ ಬಾಕ್ಸ್ ಹಾಗೆ ಟಿಫಿನ್ ಬಾಕ್ಸ್ ಎರಡೂ ಕೂಡ ಕೊಡ್ತೀನಿ. ಅದಕ್ಕೆ ಗಡ್ಬಿಡಿಲಿ ಕೆಲಸ ಮಾಡ್ತಾ ಇರ್ತೀನಲ್ವ, ಸೊ ವಿಡಿಯೋ ಮಾಡ್ಕೊಳ್ಳೋಕ್ಕೆ ಟೈಮ್ ಸಾಕಾಗಲ್ಲ, ಆಮೇಲೆ ಆ ಒಂದು ಟೈಮ್ ಕೂಡ ಇರೋದಿಲ್ಲ ಮಾಡ್ಕೊಳ್ಳೋಕ್ಕೆ. ಸೊ ನೋಡಿ ಎಷ್ಟು ಚೆನ್ನಾಗಿ ಅಂದರೆ ಚೆನ್ನಾಗಿ ಬಂದಿದೆ ಅಂತ. ಸೊ ಈ ಥರ ಆದಮೇಲೆ ಸ್ವಲ್ಪ ಕುದಿ ಬಂದಾದಮೇಲೆ ನಾವು ಹೆಚ್ಚಿಟ್ಕೊಂಡಿರೋ ಸೋರೆಕಾಯಿನ ಹಾಕ್ಕೊಬೋದು. ಇದಕ್ಕೆ ನಾವು ಸೋರೆಕಾಯಿ ಬೇಡ ಅಂತ ಅಂದರೆ ಬೂದು ಕುಂಬಳಕಾಯಿ ಬರುತ್ತಲ್ವ, ಸೊ ಅದು ಕೂಡ ಹಾಕ್ಕೋಬೋದು. ಆನಂತರ ಮಂಗಳೂರು ಸೌತೆಕಾಯಿ ಕೂಡ ಬರುತ್ತಲ್ವ, ಸೊ ಅದು ಕೂಡ ಹಾಕ್ಕೋಬೋದು. ಸಖತ್ ಟೇಸ್ಟಿಯಾಗಿರುತ್ತೆ ಅದು. ಬೂದು ಕುಂಬಳಕಾಯಿ ಏನಿದೆ ಸೊ ಅದು ಮಾತ್ರ ಸಖತ್ತಿರುತ್ತೆ. ಅದು ಅದು ಕೂಡ ಒಳ್ಳೆ ಸ್ಟ್ರಕ್ಚರ್ ಅಂತ ಹೇಳ್ಬೋದು. ಮೇನ್ ಮಜ್ಜಿಗೆ ಹುಳಿಗೆ ಅದೇ ಮೇನ್ ಇಂಗ್ರೀಡಿಯೆಂಟ್ಸು ಬೂದುಗುಂಬಳಕಾಯಿ. ಸೊ ನಮಗೆ ಯಾವ್ದು ಬೇಡ ಅದನ್ನು ಸ್ಕಿಪ್ ಮಾಡಿ ಬೇರೆ ತರಕಾರಿ ಕೂಡ ಹಾಕ್ಕೋಬೋದು. ಅದರಲ್ಲಿ ಸೋರೆಕಾಯಿ ಆಗಿರ್ಬೋದು, ಆಮೇಲೆ ಮೈಸೂರು ಸೌತೆಕಾಯಿ ಆಗಿರ್ಬೋದು, ಸಾರಿ ಮಂಗಳೂರು ಸೌತೆಕಾಯಿ ಆಗಿರ್ಬೋದು, ಯಾವ್ದಾರು ಹಾಕ್ಕೊಂಡು ನಾವು ಮಜ್ಜಿಗೆ ಹುಳಿ ಮಾಡ್ಕೊಬೋದು. ಸೊ ಹಾಗೆ ಊರ ಕಡೆ ಅಂತ ಈ ತರಕಾರಿ ಏನೂ ಹಾಕೋದಿಲ್ಲ, ಬರೀ ಈ ಥರ ಬರೀ ಮೊಸರು ಹಾಕಿ ಇಷ್ಟೇ ಮಾಡ್ತಾರೆ, ಅದು ಸಖತ್ತಾಗಿರುತ್ತೆ. ಒಂದು ಸ್ವಲ್ಪ ಇದು ಕುದಿ ಬರಬೇಕು. ಕುದಿ ಬಂದಾದಮೇಲೆ ಇದಕ್ಕೆ ಏನು ಮಾಡಬೇಕಂತ ಅಂದರೆ ಲಾಸ್ಟ್ ಟಚಪ್ ಅಂತ ಅಂದರೆ ಒಗ್ಗರಣೆ. ಒಗ್ಗರಣೆ ಹಾಕ್ಬಿಟ್ರೆ ಮಜ್ಜಿಗೆ ಹುಳಿ ರೆಡಿ ಆಗುತ್ತೆ. ಸೊ ಸಾರಿ, ಇದಕ್ಕೆ ಮೇನ್ ಆಗಿರೋದು ಮಜ್ಜಿಗೆ, ಅಂದರೆ ಮೊಸರು ಹಾಕಬೇಕು. ಸೊ ನೋಡಿ ನಾನಿವಾಗ ಇವಾಗ ಸ್ವಲ್ಪ ಇದನ್ನ ಆರಿಸ್ಬಿಡ್ತೀನಿ, ಅಂದರೆ ಸ್ವಲ್ಪ ತಣ್ಣಗಾಗಬೇಕು, ತುಂಬ ಬಿಸಿದಕ್ಕೂ ಹಾಕಬಾರ್ದು. ಸೊ ನಾನು ಆಫ್ ಮಾಡಿ ಇಟ್ಕೊಂಡಿದ್ದೆ, ಒಂದು ಅರ್ಧ ಗಂಟೆ ಆಗಿದೆ, ಸ್ವಲ್ಪ ಬಿಸಿ ಇದೆ ಅಷ್ಟೇ. ಸೊ ಅದಕ್ಕೆ ನಾವು ಮಜ್ಜಿಗೆನ ಸಾರಿ ಮೊಸರನ್ನ ಈ ಥರ ಸ್ವಲ್ಪ ಕಡ್ಕೊಬೇಕು. ಇಲ್ಲ ನಿಮಗೆ ಈ ಥರ ಕಡ್ಕೊಳ್ಳೋಕೆ ಟೈಮ್ ಇಲ್ಲ ಅಂತಂದರೆ ನಾನು ಇವಾಗ ಮಾಡಿದ್ನಲ್ಲ ಪಾಕೆಟಲ್ಲೇ ಈ ಥರ ಮಾಡಿಕೊಂಡ್ರೆ ನೋಡಿ ಗಂಟಿಲ್ದೇ ಚೆನ್ನಾಗಿ ಬಂದಿದೆ. ಸೊ ಈ ಥರ ಮಾಡಿಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಮಿಕ್ಸ್ ಮಾಡ್ಕೊಂಡು ಆನಂತರ ಇದಕ್ಕೆ ಲಾಸ್ಟ್ ಟಚಪ್ ಹೇಳಿದ್ನಲ್ಲ ನಾನು ಒಗ್ಗರಣೆ ಅಂತ, ಒಗ್ಗರಣೆ ಕೊಟ್ಕೊಳ್ಳಿ. ನಿಮಗೆ ಹಿಂಗೆ ಹಾಕಿ ಒಗ್ಗರಣೆ ಕೊಟ್ಕೊಂಡ್ರೆ ಸಖತ್ ಅದು ಬ್ರಾಹ್ಮಣಿ ಸ್ಟೈಲಲ್ಲಿ ಆಗುತ್ತೆ ಮಜ್ಜಿಗೆ ಹುಳಿ. ನಿಮಗೆ ಹಿಂಗೆ ಬೇಡ ಅಂತಂದರೆ ಸ್ಕಿಪ್ ಕೂಡ ಮಾಡ್ಬೋದು. ನನಗೂ ಸ್ವಲ್ಪ ಹಿಂಗೆ ಅಲರ್ಜಿನೇ, ಸೊ ಹಿಂಗೆ ಹಾಕ್ತಾಯಿಲ್ಲ, ಬರೀ ಹಾಗೆ ಒಗ್ಗರಣೆ ಮಾಡ್ಕೊಳ್ತೀನಿ. ಏನಂತಂದರೆ ಒಂದೆರಡು ಸ್ಪೂನ್ ಎಣ್ಣೆಗೆ ಜೀರಿಗೆ, ಸಾಸಿವೆ, ಜಜ್ಜಿಟ್ಕೊಂಡಿರೋ ಬೆಳ್ಳುಳ್ಳಿ ಹಾಗೆ ಕರಿಬೇವು ಸೊಪ್ಪು ಹಾಕ್ಕೊಂಡ್ರೆ ಆಗುತ್ತೆ. ಇದಕ್ಕೆ ನೀವೇನಾದರೂ ಉದ್ದಿನಬೇಳೆ ಆಮೇಲೆ ಕಡಲೆಬೇಳೆ ಏನಾದರೂ ಮೇಲ್ಗಡೆ ಒಗ್ಗರಣೆ ಹಾಕೋದಿದ್ರೂ ಪರವಾಗಿಲ್ಲ, ಹಾಕ್ಬೋದು. ಬಟ್ ಇಷ್ಟೊಂದು ಚೆನ್ನಾಗಿರಲ್ಲ ಅದು, ಅಂದರೆ ಅಷ್ಟೊಂದು ಬೇಡ ಅನಿಸುತ್ತೆ. ಅದಕ್ಕೋಸ್ಕರ ಈ ಸಿಂಪಲಾಗಿ ಇಷ್ಟು ಒಗ್ಗರಣೆ ಹಾಕಿ ಸಾಕಾಗುತ್ತೆ. ನಿಮಗೇನು ಹೇಳಿದ್ನಲ್ಲ, ಹಿಂಗೆ ಬೇಕಾದ್ರೆ ಹಾಕ್ಬೋದು, ಹಿಂಗೆ ಹಾಕಿದರೆ ಚೆನ್ನಾಗಿರುತ್ತೆ ಕೂಡ. ಸೊ ನಂಗೆ ಸ್ವಲ್ಪ ಹಿಂಗೆ ಅಲರ್ಜಿ ಆಗಿರೋದ್ರಿಂದ ಹಾಕುತ್ತಾ ಇಲ್ಲ ಅಷ್ಟೇ. ಸೊ ನೋಡಿ ಇವಾಗ ಇಷ್ಟೆಲ್ಲ ಹಾಕ್ಕೊಂಡು ಆನಂತರ ಲಾಸ್ಟಾಗಿ ನಾವು ಒಗ್ಗರಣೆ ಕೊಟ್ಬಿಟ್ರೆ ಸಖತ್ತಾಗಿರುತ್ತೆ. ಅದ್ರ ಜೊತೆ ಕೊತ್ತಂಬರಿ ಸೊಪ್ಪು, ನಾನಂತೂ ಕೊತ್ತಂಬರಿ ಸೊಪ್ಪು ಅಂತೂ ಯಾವುದೇ ಒಂದು ಅಡುಗೆಗೂ ಮಿಸ್ ಮಾಡೋದಿಲ್ಲ, ಹಾಕ್ತಿರ್ತೀನಿ, ಸಖತ್ತಾಗಿರುತ್ತೆ. ಸೊ ನೋಡಿ ಲಾಸ್ಟಲ್ಲಿ ನಾನು ಇವಾಗ ಒಗ್ಗರಣೆ ಹಾಕೋಕ್ಕೆ ರೆಡಿ ಮಾಡ್ಕೊಳ್ತಿದ್ದೀನಿ.
ನನಗೆ ನನ್ನ ಗಂಡಂಗೆ ಈ ಥರ ಬಿಸಿ ಬಿಸಿಯಾಗಿ ಅಡುಗೆ ಮಾಡ್ಕೊಂಡೋಗಿ ಕೊಡೋದ್ರಲ್ಲಿ ತುಂಬಾ ಖುಷಿ. ಸೊ ಇದರಲ್ಲಿ ಯಾವುದೇ ಥರ ಕಷ್ಟ ಅಂತ ಏನಿಲ್ಲ. ನಮಗೋಸ್ಕರ ಅವರು ದುಡಿತಾರೆ, ದಿನದ ಪೂರ್ತಿ ದುಡಿತಾರೆ. ಸೊ ಏನು ಬೆಳಗ್ಗೆ ಮಾಡಿರೋದನ್ನ ಬಿಸಿ ಬಿಸಿಯಾಗಿ ತಿಂತಾರೆ. ಬೆಳಗ್ಗೆ ಮಾಡಿರೋದನ್ನ ಅದು ಬೆಳಗ್ಗೆ ಅವರು ಇಲ್ಲಿಂದ ತೊಗೊಂಡೋಗೋದು, ಇಲ್ಲಿ ತಿನ್ನಲ್ಲ. ಸೊ ಅದು ತಣ್ಣಗಾಗಿರುತ್ತೆ. ಅದರಲ್ಲೂ ಮಧ್ಯಾಹ್ನಕ್ಕಂತೂ ಇನ್ನೂ ತಣ್ಣಗಾಗಿರುತ್ತೆ. ಎಷ್ಟೇ ಓವನಲ್ಲಿ ಬಿಸಿ ಮಾಡ್ಕೊಂಡು ತಿಂತೀನಿ ಅಂತ ಅಂದರೂ ಅದು ಬಿಸಿ ಬಿಸಿ ಫ್ರೆಶ್ ಅಪ್ ಅನ್ಸೋದಿಲ್ಲ. ಸೊ ಅದಕ್ಕೆ ಒನ್ ಅವರ್ ಅಷ್ಟೇ, ಹೋಗ್ತಾ ಇಪ್ಪತ್ತು ನಿಮಿಷ ಬೇಕಾಗುತ್ತೆ, ಬರ್ತಾ ಇಪ್ಪತ್ತು ನಿಮಿಷ. ಅಲ್ಲಿ ಸ್ವಲ್ಪ ಒಂದು ಅರ್ಧ ಗಂಟೆ ಮಾತಾಡ್ತೀವಿ ಅಷ್ಟೇ ನಿಂತ್ಕೊಂಡು. ಅದ ನಂತರ ಮನೆಗೆ ಬಂದು ನಾವು ಊಟ ಮಾಡಿ ಮಲ್ಕೊಬಿಡ್ತೀವಿ. ಆ ಟೈಮಲ್ಲಿ ಇಡೀ ದಿನದಲ್ಲಿ ಒನ್ ಅವರು ಅವರಿಗೋಸ್ಕರ ಟೈಮ್ ಕೊಟ್ಟರೆ ಏನು ತೊಂದರೆ ಇಲ್ಲ. ಯಾಕಂದರೆ ನಮಗೋಸ್ಕರ ದುಡಿಯೋದವರು, ನಮಗೋಸ್ಕರನೇ ಕಷ್ಟಪಡ್ತಾ ಇದ್ದಾರಲ್ವ. ಸೊ ಅದಕ್ಕೆ ಇತ್ತೀಚೆಗೆ ಹೇಳ್ತಾ ಇದ್ದಾರೆ ಫ್ರೆಶ್ಶಾಗಿ ಊಟ ಸಿಗ್ತಾಯಿದೆ ಬಿಂದು, ಚೆನ್ನಾಗಿದೆ ಅಂತ. ಅವ್ರದ್ದು ಆಫೀಸಲ್ಲಿ ಎಲ್ಲರೂ ಕುತ್ಕೊಂಡು ಊಟ ಮಾಡ್ತಾ ಇರ್ತಾರೆ. ನನ್ನ ಗಂಡ ಮಾತ್ರ ಯಾಕೆ ಬೆಳಗ್ಗೆ ಮಾಡಿರೋದನ್ನ ತಣ್ಣಗೆ ತಿನ್ನಬೇಕು ಅಲ್ವಾ, ಅದಕ್ಕೋಸ್ಕರ ನಾನು ಇತ್ತೀಚೆಗೆ ಆದಷ್ಟು ಫ್ರೆಶ್ಶಾಗಿ ಮಾಡ್ಕೊಂಡು ಹೋಗ್ತಾ ಇದ್ದೀನಿ. ಆದಷ್ಟು ಅಂತ ಅಲ್ಲ, ಬೆಳಗ್ಗೆ ಬೇಗನೆ ತಿಂಡಿ ಮಾಡಿ ಕಳಿಸ್ತೀನಿ. ಆಮೇಲೆ ಮಧ್ಯಾಹ್ನಕ್ಕೆ ಹನ್ನೆರಡು ಗಂಟೆಗೆ ಅಲ್ಲ ಸಾರಿ ಹನ್ನೊಂದು ಗಂಟೆಗೆ ಊಟ ರೆಡಿ ಅಡುಗೆ ಸ್ಟಾರ್ಟ್ ಮಾಡ್ತೀನಿ. ಹನ್ನೆರಡು ಗಂಟೆಗೆ ಒನ್ ಅವರ್ ಸಾಕು ನನಗೆ ಯಾವುದೇ ಥರ ಅಡುಗೆ ಮಾಡಬೇಕಂತ ಅಂದ್ರೂ ಪಟ ಪಟ ಅಂತ ಮಾಡಿಬಿಡ್ತೀನಿ, ಲೇಜಿ ಮಾಡೋದಿಲ್ಲ. ಸೊ ಈ ಥರ ಇತ್ತು.
ಗೈಸ್, ಎಲ್ಲ ರೆಡಿ ಮಾಡ್ಕೊಂಡಾಯ್ತು. ಆಲ್ರೆಡಿ ಲೇಟ್ ಆಯಿತು, ಹನ್ನೆರಡು ಗಂಟೆಗೆ ಬಿಡಬೇಕಿತ್ತು ಮನೇನ, ಹನ್ನೆರಡು ಕಾಲಾಗ್ತಾ ಬಂತು. ಸೊ ಇವಾಗ ಹೊರಡ್ತೀನಿ ಬೇಗ ಬೇಗ ಹಾಕೊಂಡಾಯ್ತು. ಮನಿತ್ ಬೇರೆ ಸ್ನಾನ ಮಾಡಿಸಿ ರೆಡಿ ಮಾಡಿದ್ದೀನಿ, ನಾನು ಕೂಡ ಈ ಥರ ರೆಡಿ ಆಗಿದ್ದೀನಿ. ಸೊ ಏನಿಲ್ಲ, ಇಲ್ಲೇ ಹತ್ರ ಅಲ್ವಾ, ಯಾವ ಥರ ಒಂದು ಮೇಕಪ್ ಆಗಿರ್ಬೋದು, ಬೇರೆ ಡ್ರೆಸ್ ಆಗಿರ್ಬೋದು, ಏನೋ ಆ ಥರ ಎಲ್ಲ, ಅಂದರೆ ಜಾಸ್ತಿ ಮೇಕಪ್ ಆಗಿರ್ಬೋದು, ಹೊಸ ಡ್ರೆಸ್ ಆಗಿರ್ಬೋದು, ಏನು ಹಾಕೊಳ್ಳೋದಿಲ್ಲ. ಸೊ ಈ ಥರ ಮಾಮೂಲಿ ಒಂದು ಡ್ರೆಸ್ ಹಾಕೊಂಡಿದ್ದೀನಿ. ಸೊ ಓಕೆ ಫ್ರೆಂಡ್ಸ್, ಬನ್ನಿ ಹೋಗೋಣ. ನಂತರ ಅಲ್ಲೇ ನಾನು ವಿಡಿಯೋನ ಎಂಡ್ ಮಾಡ್ತೀನಿ, ಹಸ್ಬೆಂಡಿಗೆ ಕೊಟ್ಬಿಟ್ಟು. ಓಕೆ ಬಾಯ್.
ಓಕೆ, ಬಂದ್ವಿ ಹಸ್ಬೆಂಡ್ ಆಫೀಸ್ ಹತ್ರ. ಸೊ ಸ್ವಲ್ಪ ಹೊತ್ತು ವೆಯ್ಟ್ ಮಾಡ್ತಾಯಿದ್ದೆ. ನಾನು ಈಗಷ್ಟೇ ಪುಟ್ಟನಹಳ್ಳಿ ಹತ್ರ ಇದ್ದೀನಿ ಅಂದೆ, ಹಂಗಾರೆ ಒಂದು ಐದು ಹತ್ತು ನಿಮಿಷ ಆಗ್ಬೋದು ಅಂತ ಅಂದರು. ಬಟ್ ಸ್ವಲ್ಪ ಬೇಗನೆ ಹೋಗ್ಬಿಡ್ತು ಬಸ್ಸು, ನಾನೇನು ಮಾಡಲಿ ಅಲ್ವಾ. ಅದಕ್ಕೋಸ್ಕರ ಅವರು ಫೋನ್ ಮಾಡಿದೆ, ಎಲ್ಲಿದ್ದೀರಾ ಬನ್ನಿ ಅಂತ. ಬಂದೆ ಇರು ಅಂತ ಅಂದರು. ಇಷ್ಟು ಬೇಗ ಬಂದುಬಿಟ್ಟೆ. ಈ ಪುಟ್ಟನಹಳ್ಳಿ ಅಂದೆ. ಪುಟ್ಟನಹಳ್ಳಿ ಅಂತ ಅಂದರೆ ಒಂದು ಎರಡು ಕಿಲೋಮೀಟ್ರ್ ಅಷ್ಟೇ, ಏನು ಜಾಸ್ತಿ ಅಲ್ಲ. ಟ್ರಾಫಿಕ್ ಇತ್ತಂತ ಅಂದರೆ ಸ್ವಲ್ಪ ಲೇಟ್ ಆಗುತ್ತೆ. ಟ್ರಾಫಿಕ್ ಏನು ಇರಲಿಲ್ಲ, ಪಟ್ ಪಟ ಅಂತ ಬಂದುಬಿಡ್ತು ಬಸ್ಸು. ಅದರಲ್ಲೂ ಬ್ಯಾಕ್ ಟು ಬ್ಯಾಕ್ ಬಸ್ ಬರ್ತಾ ಇರುತ್ತಲ್ಲ, ಕಾಂಪಿಟೇಷನ್ ಎಲ್ಲರಲ್ಲೂ, ನಾನು ಮುಂದೆ ಹೋಗಬೇಕು ನಾನು ಮುಂದೆ ಹೋಗ್ಬೇಕಂತ. ಇದರಲ್ಲಿ ಎಷ್ಟೋ ಜನ ಬಿದ್ದು ಹೋಗೋದವರು ಇದ್ದಾರೆ. ನಿನ್ನೆ ಅಷ್ಟೇ, ನಿನ್ನೆನೂ ಕೂಡ ಹಸ್ಬೆಂಡಿಗೆ ಆಫೀಸಿಗೆ ಊಟ ತಗೊಬಂದಿದ್ದೆ ನಾನು. ಆವಾಗ ಕೂಡ ಅಷ್ಟೇ ನಿನ್ನೆ ಒಬ್ಬ ಪಾಪ ಇಳೀತಾ ಇದ್ದರು, ಬಸ್ ಮೂವ್ ಆಗಿಬಿಡ್ತು. ಅಂದರೆ ಕಾಂಪಿಟೇಷನ್, ಹಿಂದ್ಗಡೆ ಒಂದು ಬಸ್ ಬರ್ತಾಯಿದೆ ಅಂತ ಬೇಗ ಇಳಿಸ್ಬಿಟ್ಟು ಹೋಗ್ಬಿಡೋದು. ಸೊ ಇದು ಯಾರು ತಪ್ಪು ಅಂತ ಯಾರು ಸರಿನೋ ಅಂತನೂ ಅಲ್ಲ. ಸೊ ಇಳಿವಾಗ ನೋಡ್ಕೊಂಡು ಇಳಿಬೇಕು, ಹಾಗೆ ಇವರು ಬಸ್ ಮೂವ್ ಮಾಡುವಾಗ ಇಳಿದ್ರ ಅಂತ ನೋಡ್ಕೊಂಡು ಮೂವ್ ಮಾಡಬೇಕು ಅಲ್ವಾ. ಸೊ ಹಾಗೆ ಯಾರು ತಪ್ಪು ಅಂತ ಹೇಳೋಕ್ಕಾಗಲ್ಲ. ಇವಾಗ ಏನಾದರೂ ಹೇಳಿಬಿಟ್ರೆ ಅದನ್ನೇ ಒಂದು ದೊಡ್ಡ ಇಶ್ಯೂ ಮಾಡಿಬಿಡ್ತಾರೆ, ಹಿಂಗೆ ಹೇಳ್ಬಿಟ್ರು ಅಂತ ಹೇಳಿ. ಸೊ ಅದಕ್ಕೆ ಕಣ್ಣಾರೆ ನೋಡಿರೋದಲ್ವ, ಆ ಲೇಡಿ ಬಿದ್ದಿದ್ದರೆ ಸೀದಾ ರಸ್ತೆಗೆ ಮುಖ ಹೊಡ್ಕೊಳ್ತಿದ್ಲು ಬಿದ್ದು. ಸೊ ಆ ಥರ ಆಗ್ತಾಯಿತ್ತು. ಅದಕ್ಕೋಸ್ಕರ ಸ್ವಲ್ಪ ಬೇಗನೆ ಬಂತು ಬಸ್ಸು. ಬಂದ ತಕ್ಷಣ ಒಂದಿಲ್ಲಿ ಹಸ್ಬೆಂಡ್ ಆಫೀಸ್ ಹತ್ರನೇ ಬಸ್ ಸ್ಟ್ಯಾಂಡು, ತುಂಬ ದೂರ ಅಲ್ಲ, ಇಲ್ಲೇ ನಿಂತ್ಕೊಂಡ್ವಿ. ಹೋಗುವಾಗ್ಲೂ ಅಷ್ಟೇ ಆ ಸಿಗ್ನಲಲ್ಲೇ ಬಸ್ಸೆಲ್ಲ ಬರುತ್ತೆ, ಅಲ್ಲೇ ನಿಂತ್ಕೊಂಡು ಹೋಗುತ್ತೆ. ತುಂಬ ಏನು ನಡಿಬೇಕಂತೇನಿಲ್ಲ, ಬಿಸಿಲಲ್ಲೇನು ಒಣಗಬೇಕಂತೇನಿಲ್ಲ. ಈಗಿನ ಬಿಸಿಲಿಗಂತೂ ಒಣ ಕಬಾಬ್ ಆಗಿರ್ತೀವಿ. ಸಾರಿ, ಕಬಾಬ್ ಅಂದರೆ ನಂಗೆ ಗೊತ್ತಿಲ್ಲ, ಒಣ ಬೋಂಡ ಆಗಿರ್ತೀವಿ ಅಂತ ಹೇಳ್ಬೋದು. ನಾವು ಪುಳ್ಚಾರಾಗಿರೋದ್ರಿಂದ ಕಬಾಬು ಅದೆಲ್ಲ ನಮಗೆಲ್ಲ ಇನ್ನೂ ಗೊತ್ತಿಲ್ಲ. ಸೊ ಹೀಗೆ ಒಂದು ರೀಲ್ಸಲ್ಲಿ ನೋಡಿದ್ದೆ, ಕಬಾಬ್ ಕಬಾಬ್ ಆಗಿರ್ತಾರೆ ಬಿಸಿಲಿಗೆ ಅಂತ. ಸೊ ಓಕೆ, ಬಂದರು ಹಸ್ಬೆಂಡು, ಸ್ವಲ್ಪ ಹೊತ್ತು ಮಾತಾಡಿದ್ವಿ, ಟೈಮ್ ಸ್ಪೆಂಡ್ ಮಾಡಿದೆ ನನ್ನ ಹಸ್ಬೆಂಡ್ ಜೊತೆ. ಮನೇಲಿ ಹೋದರೂ ಅದೇ ಮಾತು, ಇಲ್ಲಾದರೂ ಅದೇ ಮಾತು.
ಹಾ
ಸೊ ಎಲ್ಲ ಮುಗಿಸ್ಕೊಂಡು ಆನಂತರ ನಾನು ಮತ್ತೆ ರಿಟರ್ನ್ ಮನೆಗೆ ಹೊರಟೆ. ಸೊ ಇವತ್ತು ಗುರುವಾರ ಆಗಿರೋದ್ರಿಂದ ಸಾಯಿಬಾಬಾ ದೇವಸ್ಥಾನ ಕೂಡ ಹೋಗಿಲ್ಲ, ಯಾಕೆಂತಂದರೆ ಸ್ವಲ್ಪ ಟಯರ್ಡ್ ಆಗಿಬಿಟ್ಟಿತ್ತು, ಹುಷಾರು ಬೇರೆ ಇರಲಿಲ್ಲ ನನಗೆ. ಸೊ ಹಾಗೆ ಇಲ್ಲಿ ಒಂದು ಜಾತಕ ತೊಗೊಂಡು ಹೋಗೋಣ ಅಂತ ಬಂದೆ, ನಮ್ಮ ಏರಿಯಾದಲ್ಲೇ. ಜಾತಕ ನಂದು ಊರಲ್ಲಿತ್ತು, ಸೊ ಬಂದೆ.
ಓಕೆ ಫ್ರೆಂಡ್ಸ್, ಹೋಗಿ ಬಂದಿದ್ದಾಯ್ತು. ಬರುವಾಗ ನನ್ನ ಜಾತಕ ಊರಲ್ಲಿತ್ತು. ಸೊ ಇಲ್ಲಿಂದ ಹಸ್ಬೆಂಡು ಇಲ್ಲಿ ಒಂದು ಕಡೆ ಹೋಗ್ತಾ ಇದ್ದಾರೆ. ಸೊ ಅದಕ್ಕೆ ಅದನ್ನು ತಗೊಂಬರೋಣ ಅಂತ ಹೇಳ್ಬಿಟ್ಟು ಹೋಗಿದ್ದೆ. ನನ್ನ ಜಾತಕ ಆ್ಯಕ್ಚುಲಿ ಊರಲ್ಲಿದೆ. ಸೊ ಡೇಟ್ ಆಫ್ ಬರ್ತು ಇವಾಗೇನು ಟೈಮು ಸಿಕ್ಕರೆ ಸಾಕು, ಫುಲ್ ಜಾತಕನೇ ಬಂದ್ಬಿಡುತ್ತೆ. ಸೊ ಅದನ್ನೇ ತಗೊಂಡು ಬಂದ್ವಿ. ಒಂದು ಹನ್ನೆರಡು ಪೇಜಿಂದು, ಜಾಸ್ತಿ ಏನಿಲ್ಲ, ಒನ್ ಸೆವೆಂಟಿ ರುಪೀಸ್ ಏನೋ. ಸೊ ತೊಗೊಂಡು ಬಂದೆ. ಹಾಗೆ ಬರುವಾಗ ಹೋಳಿಗೆ ಮನೇಲಿ ಹೋಳಿಗೆ ತೊಗೊಬಂದೆ. ಮನು ಎಲ್ಲಿದ್ದೀಯಾ? ಇದಾನಾ? <laughs> ಬಾ ಇಲ್ಲಿ. ಆಲ್ರೆಡಿ ಅಲ್ಲಿ ಓಡೋಗಿದ್ದಾನೆ ಮನ್ವಿತ್ತು. ಸೊ ಓಕೆ, ಹೋಗಿ ಬರ್ತೀನಿ. ಓಕೆ ಫ್ರೆಂಡ್ಸ್, ಈ ವ್ಲಾಗ್ ಕೂಡ ಇಲ್ಲಿಗೆ ಎಂಡ್ ಮಾಡ್ತೇನೆ. ಈ ವ್ಲಾಗ್ ಸ್ವಲ್ಪ ಏನಾದರೂ ಇಷ್ಟ ಆಯ್ತು ಅಂತಂದರೆ ಲೈಕ್, ಶೇರ್, ಕಮೆಂಟ್ ಮಾಡಿ, ತಪ್ಪದೆ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೆಕ್ಸ್ಟ್ ವೀಡಿಯೋದಲ್ಲಿ ಜಾತಕದ ಏನು ವಿಷಯ, ಆಮೇಲೆ ಹಸ್ಬೆಂಡ್ ಎಲ್ಲಿ ಹೋಗ್ತಾ ಇದ್ದಾರೆ ಅಂತ ಹೇಳ್ಬಿಟ್ಟು ಫುಲ್ ಡೀಟೇಲ್ಸ್ ಹೇಳ್ತೀನಿ ನಾನು. ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತೀನಿ. ಬಾಯ್.